ಇದು ಕಾಣಿಸ್ತಲ್ಲ, ಹಾರ್ನ ಬರ್ತಿರ್ಲಿಲ್ಲ, ನಾನೇ ಮಾಡ್ಕೊಂಡಿದ್ದೆ. ಈ ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. ಮತ್ತು ನೋಡ್ರಿ, ಇದು ನಾ ಏನದ ಇಲ್ಲಿ ಮಾಡ್ಕೊಂಡಿದ್ದೆ ಹಾರ್ನ. ಗಾಡಿ ಓಡಿಸ್ಬೇಕಾದ್ರೆ ಇಲ್ಲಿ ಕೈ ಹಾಕಿ ಹಾರ್ನ್ ಹೊಡೆಯೋದು ಒಂಜರ ಕಷ್ಟ ಆಗುತ್ತಿತ್ತು, ಅದ್ರ ಸಲಕ ನಾನು ಇಲ್ಲೇ ಮಾಡ್ಕೊಂಡಿದ್ದೆ. ಕಾಣಿಸ್ತದೆ ಇದು. ಈ ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡ್ರೈವರ್ ಅಣ್ಣ. ನೋಡ್ರಿ, ಇದು ನಮ್ದು ಹಾರ್ನ ಬರ್ಲಾಗ್ಯದ, ಕೆಟ್ಟ ಬರ್ಸಿದ್ರು ಬರ್ಲಾಗ್ಯದ, ವರ್ಕ್ ಆಗಲಾಗ್ಯದ. ಅದಕ್ಕೆ ಇದು ಹಾರ್ನ ಯಾಕೆ ಬರ್ಲಾಗ್ಯದ ಒಂದು ಸಲ ನಾ ತೋರಿಸ್ತೀನಿ, ಮತ್ತು ಸಾಧ್ಯ ಆದ್ರೆ ರೆಡಿ ಮಾಡ್ತೀನಿ. ಈ ವಿಡಿಯೋನ ಕಡಿತನ ನೋಡಿರಿ. ಇದು ಹಾರ್ನ್ ಬರ್ಲಾಗ್ಯದ, ಅದ್ರ ಸಲುವಾಗಿ ಇದು ಬಿಚ್ತಾ ಇದ್ದೀನಿ. ಈಗ ಬಿಚ್ಚಿ ನಿಮ್ಗೆ ಏನದ ಒಳಗಂತ ತೋರಿಸ್ತೀನಿ, ಮತ್ತು ಅದು ಸಾಧ್ಯ ಆದ್ರೆ ರೆಡಿ ಮಾಡ್ತೀನಿ. ಹಾಂ, ಇದಕ್ಕೆ ಮತ್ತು ನಾ ಇಲ್ಲಿ ನೋಡಿರಿ, ಇಲ್ಲಿ ಪ್ಯಾರಲಲ್ ಇಲ್ಲಿ ಮಾಡ್ಕೊಂಡಿದ್ದೀನಿ ಒಂದು ಈ ಥರ. ಅದರಿಂದ ಇದು ಏನದ ಅಂತ ನೋಡ್ತೀನಿ ಬರ್ರಿ, ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಲ್ಲಿ ಈ ಪತ್ತಿ ಅದ, ಈ ಪತ್ತಿ ಬಿಚ್ಕೋಬೇಕು, ಯಾಕಂದ್ರೆ ನನಗೂ ಗೊತ್ತಿರಲಿಲ್ಲ. ಮೊನ್ನೆ ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿದಾಗ ಗೊತ್ತಾಯಿತು ಏನು ಮಾಡ್ಬೇಕಂತ. ಕಾಣಿಸ್ತಾರೆ ಇದು ಪತ್ತಿ ನೋಡ್ರಿ, ಇದು ಪತ್ತಿ ಅದ ನೋಡ್ರಿ. ಇದು ಈ ಕಡೆ ಎಲ್ಲ ಕರ್ಗಾಗ್ಯದ, ಇದೆಲ್ಲ ಏನದ ಹಿಂಗೆ ತಿಕ್ಕಬೇಕು ಇದಕ್ಕೆ, ತಿಕ್ಕಿ ರೆಡಿ ಮಾಡ್ಕೋಬೇಕು ಇದಕ್ಕೆ. ಯಾಕಂದ್ರೆ ಕರ್ಗಾಗಿರ್ತವೆ ಇವು ಹಾರ್ನ್ ಹೊಡೆದು ಹೊಡೆದು ಹೊಡೆದು. ಯಾಕಂದ್ರೆ ಡ್ರೈವರ್ಗಳು ಏನು ಮಾಡ್ತಾರೆ ಗೊತ್ತದ, ರೋಡ್ ಮ್ಯಾಗ ಮಂದಿ ಇರಲಿ ಬಿಡಲಿ, ಅದ್ರ ಹಾರ್ನ್ ಹೊಡೆಯೋದು ಅಂದ್ರೆ ಬಿಡಲ್ಲ. ಅದ್ರ ಸಲಕ ಇದು ಏನಾಗ್ಯದ ಅಂತ ನೋಡ್ದನ ಬಿಚ್ಚಿ ನೋಡಿದ ಬಳಿಕ ಇವೆಲ್ಲ ಪತ್ತಿಗಳು ಕರ್ಗಾಗ್ಯಾವ, ಅದಕ್ಕೆ ತಿಕ್ಕಿ ಹಾಕಿದ್ರೆ ರೆಡಿ ಆತಂತ ಹೇಳಿ ಅಂದ್ಕೊಂಡು ರೆಡಿ ಮಾಡೋದೈತದ. ಮತ್ತು ನೋಡೋದಿದು ರೆಡಿ ಆದ್ರೆ ಭಾಳ ಚಲೋ ಆಯಿತು. ಮತ್ತು ನೀವು ಏನಾರ ಡ್ರೈವರ್ ಅಣ್ಣಗಳ್ದು ಯಾರ್ದಾರ ಹಿಂಗೆ ಹಾರ್ನ್ಗಳು ಬಾರ್ಸಲಾಗಿತ್ತಂದ್ರೆ ನೀವು ಇದೇ ಥರ ಮಾಡ್ಕೋತೀರಂತ ನನ್ನ ಅನಿಸಿಕೆ. ಮಾಡ್ಕೊಂಡ್ರೆ ನಿಮ್ಗೆ ರೊಕ್ಕ ಉಳಿತಾವ, ಮಾಡ್ಕೊಂಡಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ.
ಎಲ್ಲಾರು ದಾರ್ಯಾಗ ಹಿಂಗೆ ಆಗಿದ್ರೆ ಅಲ್ಲಿದಲ್ಲಿ ಹಿಂಗೆ ಮಾಡ್ಕೋಬೋದು ಅಂತ ನಂದು ವಿಚಾರ. ನೋಡ್ತಾ ಇರಲ್ಲ, ಹಿಂಗೆಲ್ಲ ಇದು ತಿಕ್ಕುತ್ತಾ ಇದ್ದೀನಿ. ಹಿಂಗೆ ನೋಡ್ರಿ ಎಷ್ಟು ಬೆಳ್ಳಗೈತಿ ಕಲರ್ ಕಲರ್ ನೋಡ್ರಿ, ಕಲರ್ ಒಂದು ಸಲ ಕಲರ್ ಹೆಂಗದ ಕಾಣಿಸ್ತು. ಹ್ಞೂ ಆಯ್ತು, ಇದನ್ನು ಏನದ ಇದನ್ನು ಪಕ್ಕ ಆಗ್ಯದ ನೋಡ್ರಿ. ನೋಡ್ತಾ ಇರಲ್ಲ ನೋಡ್ರಿ, ಈ ಕಡೆದನ್ನು ಕ್ಲಿಯರ್ ಆಗಿದೆ, ಈ ಕಡೆದನ್ನು ಕ್ಲಿಯರ್ ಆಗ್ಯದ. ಇದಕ್ಕೆ ಇಲ್ಲ ಕೂಡಿಸ್ತೀನಿ. ಈಗ ಕೂಡಿಸಿದ ಮೇಲೆ ಮತ್ತು ಮುಂದಿಂದ ಅದು ಒಂದು ನೋಡ್ತೀನಿ. ಮೊದಲ ಇದು ಕೂಡಿಸ್ತೀನಿ. ಪ್ಲಸ್ ಮೈನಸ್ ಏನಾರ ಅದೇನತ್ತ ಇದ್ರಾಗ ನೋಡಾಮಿ, ಯಾಕಂದ್ರೆ ಅದು ಹಂಗೆ ಕೂಡ್ಸ್ಯಾನ, ಅದಕ್ಕೆ ಇದನ್ನು ಹಿಂಗೆ ಕೂಡ್ಸರಿ. ಇಲ್ಲ ಇದೇನು ಹಾರ್ನ್ ಹೊಡೆದು ಹೊಡೆದು ಹಿಂಗೆ ಆಗಿರ್ಬೇಕು ಅದು ಕಲರ, ಅದು ಗೊತ್ತಾಗ್ತಿಲ್ಲ. ನೋಡಮ್ಮ, ಇದು ರೀ ಒಂದು ಆಯಿತು, ಇದು ಒಂದದ, ಇದೊಂದು ಬಿಚ್ಚಿ ರೆಡಿ ಮಾಡ್ತೀನಿ ನೋಡಮ್ಮಿ, ಏನಾಗ್ತದೆ ಗೊತ್ತಾತ. ಹಾಂ ಹೌದಲ್ರಿ, ಬೇರೆ ಇದೊಂದು ಸಲ ಬಿಚ್ಚರಿ.
ಒಳಗೆ ಇದೇನಿತ್ತಲ್ಲಪ್ಪ ಇದು, ಇದೇನದ ಒಳಗೆ ಎಲ್ಲಿದೆ ಬತ್ತು ಒಳಗೆ ಗೊತ್ತಿಲ್ಲ. ಹ್ಞೂ ಇಲ್ಲ ಇದೆ. ಹಿಂಗೇನದ ನೋಡಮಿ.